No discussion.
ಈಗ ಒಂದು ನಿಮಿಷ. ಈಗ
No discussion on that.
21ನೇ ತಾರೀಕು karnataka ರಾಜ್ಯದ Congress ನ ಕಾರ್ಯಕರ್ತರ ಸಮಾವೇಶನ ಮಂಗಳೂರಲ್ಲಿ ಇಟ್ಕೊಂಡಿದ್ದೀವಿ. ಎಲ್ಲ ನಮ್ಮ ಕಾರ್ಯಕರ್ತರು, ಮುಖಂಡರುಗಳು ಮಂಗಳೂರಿಗೆ ಪಾರ್ಟಿಸಿಪೇಟ್ ಮಾಡಬೇಕು. ಇದು AICC ಅಧ್ಯಕ್ಷರು ಮತ್ತು ಎಲ್ಲ ನಾಯಕರುಗಳು 21ನೇ ತಾರೀಕು ಅಲ್ಲಿಗೆ ಬರ್ತಾ ಇದ್ದಾರೆ. ಸೊ ಎಲ್ಲ ರಾಜ್ಯದ ಎಲ್ಲ ಕಾರ್ಯಕರ್ತರು, ಚಿಕ್ಕವರು ದೊಡ್ಡವರು ಎಲ್ಲರೂ ಕೂಡ ಮಂಗಳೂರಿಗೆ ಅವರವರ ಸ್ವಂತ ಇಚ್ಛೆಯಿಂದ ಬರಬೇಕು.
ಜನಗಳಿಗೆ.
ಎಲ್ಲ ಮಾಡಿದ್ವಿ, ಎಲ್ಲ ಮುಂದೆ ತಿಳಿಸ್ತೀವಿ. ಇವತ್ತು ಮುಗಿಲಿ, ಎಲ್ಲರೂ ಬರ್ಬೇಕು.
ಇವತ್ತು ನಮ್ಮ ಯುವ ನಿಧಿ ಕಾರ್ಯಕ್ರಮದ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ದಯಮಾಡಿ. No discussion.
ಈಗ ಒಂದು ನಿಮಿಷ. ಈಗ
No discussion on that.
21ನೇ ತಾರೀಕು karnataka ರಾಜ್ಯದ Congress ನ ಕಾರ್ಯಕರ್ತರ ಸಮಾವೇಶನ ಮಂಗಳೂರಲ್ಲಿ ಇಟ್ಕೊಂಡಿದ್ದೀವಿ. ಎಲ್ಲ ನಮ್ಮ ಕಾರ್ಯಕರ್ತರು, ಮುಖಂಡರುಗಳು ಮಂಗಳೂರಿಗೆ ಪಾರ್ಟಿಸಿಪೇಟ್ ಮಾಡಬೇಕು. ಇದು AICC ಅಧ್ಯಕ್ಷರು ಮತ್ತು ಎಲ್ಲ ನಾಯಕರುಗಳು 21ನೇ ತಾರೀಕು ಅಲ್ಲಿಗೆ ಬರ್ತಾ ಇದ್ದಾರೆ. ಸೊ ಎಲ್ಲ ರಾಜ್ಯದ ಎಲ್ಲ ಕಾರ್ಯಕರ್ತರು, ಚಿಕ್ಕವರು ದೊಡ್ಡವರು ಎಲ್ಲರೂ ಕೂಡ ಮಂಗಳೂರಿಗೆ ಅವರವರ ಸ್ವಂತ ಇಚ್ಛೆಯಿಂದ ಬರಬೇಕು.
ಜನಗಳಿಗೆ.
ಎಲ್ಲ ಮಾಡಿದ್ವಿ, ಎಲ್ಲ ಮುಂದೆ ತಿಳಿಸ್ತೀವಿ. ಇವತ್ತು ಮುಗಿಲಿ, ಎಲ್ಲರೂ ಬರ್ಬೇಕು.
ಇವತ್ತು ನಮ್ಮ ಯುವ ನಿಧಿ ಕಾರ್ಯಕ್ರಮದ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ದಯಮಾಡಿ.